ಭೀಮಂ ಪಾಲಯಂತೆ.
ಎಲ್ಲರಿಗೂ ನಮಸ್ತೆ ಮತ್ತು ಶರಣು ಶರಣಾರ್ಥಿ. ಗಣೇಶ್ ಚತುರ್ಥಿಯ ಅಂಗವಾಗಿ ನಮ್ಮ ಮನೆ ಮುಂದೆ ಮುಂಜಾನೆ ಯಾರೋ ಗಣಪನ್ ಗಿಫ್ಟ್ ಆಗಿ ಕೊಟ್ಟು ಹೋಗ್ಬಿಟ್ಟಾರ.
ಜಯ ಗಣೇಶ ನಿನಗೆ ವಂದನೆ.
ನಮ್ಮ ಮನ್ಯಾಗ ಗಣಪತಿ ಇಡೋ ಪದ್ಧತಿ ಅಂತೂ ಇಲ್ಲ. ಈಗ ಗಣೇಶ ಗಿಫ್ಟ್ ಆಗಿ ನಮ್ಮ ಮನ್ಯಾಗ ಬಂದಾನ ಅಂದ್ಮೇಲೆ ಒಂದಿನ ಗಣೇಶನ್ ಪೂಜೆ ಅಂತೂ ಮಾಡಬೇಕಲ್ಲ.
ಸುಪ್ರಭಾತ ನಿನಗೆ
ಸೊ ನಾನು ಗಣಪನ್ ಇಟ್ಬಿಟ್ಟು ಗಣಪನ್ ಹಿಂದೆಲ್ಲ ನಾನೆಲ್ಲ ಊರ್ ಸುತ್ತಾಡ್ತೇನಂತ ನಿಮ್ಗೆಲ್ಲರಿಗೂ ಗೊತ್ತಾಯ್ತಲ್ಲ.
ದಿವ್ಯ ದಿವ್ಯ ಮೂರ್ತಿ,
ಬೇರೆ ಬೇರೆ ರಾಜ್ಯದಿಂದ ನಾ ತಂದಿರೋ ಸಾಮಾನೆಲ್ಲ ಡಿಸ್ಪ್ಲೇಗೆ ಇಟ್ಟೆ.
ಭವ್ಯ ಬಾಳ ಸಾರಥಿ,
ನಾವು ದಸರಾನಕ್ಕೂ ಇಡಂಗಿಲ್ಲ, ದೀಪಾವಳಿಗೂ ಇಡಂಗಿಲ್ಲ.
ಪೂಜೆಗಧಿಪತಿ
ಗಣೇಶನ ಹಿಂದ ಆಟ ಆಡಕ್ ಅಂತ ಹೇಳಿ ಇಷ್ಟೊಂದು ಸಾಮಾನಿಟ್ಟೆ. ಗುಜರಾತ್, ರಾಜಸ್ಥಾನ್, ನನ್ ಬುದ್ಧ ಕಲೆಕ್ಷನ್, ಠಾಕೂರ್ಜಿ, ಕಾಶ್ಮೀರದಿಂದ ತಂದಿದ್ದು, ಜಾರ್ಖಂಡಿಂದ ತಂದಿದ್ದು, ತಮಿಳ್ನಾಡಿಂದ ತಂದಿದ್ದು, ಮಧ್ಯಪ್ರದೇಶದಿಂದ ತಂದಿದ್ದು, ಒಡಿಶಾದಿಂದ ತಂದಿದ್ದು, ಸ್ಪಿತಿ ವ್ಯಾಲಿಯಿಂದ ತಂದಿದ್ದು, ಕಾಶಿಯಿಂದ ತಂದಿದ್ದು ಎಲ್ಲ ಸಾಮಾನುಗಳನ್ನ ಡಿಸ್ಪ್ಲೇಗೆ ಇಟ್ಟಿದ್ದು.
ಕಷ್ಟಹರ ಗಣಪತಿ, ಗೌರಿಪುತ್ರ ನಿನಗೆ ವಂದನೆ. ವರದ ಹಸ್ತ ನಿನಗೆ ವಂದನೆ. ಸಿದ್ಧಿ ಬುದ್ಧಿ ಶ್ರೀಪತಿ,
ಸೊ ಮುಂಜಾನೆ ಎರಡು ಗಂಟೆಕ ಏನೋ ಶಬ್ದ ಆತಂತ ನಾವು ಲಾಕ್ ಮಾಡಿ ಇಟ್ಟಿರ್ತೇವೆ ಗೇಟ್.
ಸಕಲ ಶಾಸ್ತ್ರ ವಿದ್ಯಾದಳಪತಿ,
ಗೇಟ್ನಾಗಿಂದ ಶಬ್ದ ಆದ್ಕೂಡ್ಲೆ ನಮ್ಮ ತಮ್ಮ ಹೊರಗೆ ಹೋಗಿ ನೋಡಾಕ್ ಹೋಗ್ಯಾನ ಎರಡ್ ಎರಡೂವರಿ ಟೈಮಿಗೆ. ಅಷ್ಟ್ ನೋಡು ಅಷ್ಟ್ರಾಗ ಯಾರೋ ಹಿಂಗತೆ ಗಣಪನ ಬಾಲ ಗಣಪನ ಹಿಂಗತೆ ಹಾಸ್ಬಿಟ್ಟು ಒಂದು ಜಂಪರ್ ಪೀಸ್ ಕೆಳಗಿಟ್ಟು ಇಟ್ಟು ಹೋಗ್ಬಿಟ್ಟಾರ.
ಆದಿ ಪೂಜೆಗಧಿಪತಿ, ಸಂಕಷ್ಟಹರ
ಸೊ ನಮ್ ತಮ್ಮ ಅಂತೂ ಫುಲ್ ಕೆಂಡಾಮಂಡಲ ಆಗ್ಬಿಟ್ಟಿದೆ, ಯಾರ್ ಮಾಡಿದ್ದಿದು, ನಮ್ಮ ಮನ್ಯಾಗ ಪದ್ಧತಿ ಅಂತೂ ಇಲ್ಲ ಅಂತ.
ಈಶಪುತ್ರ ನಿನಗೆ
ನಾವ್ ಗಣೇಶ ಚತುರ್ಥಿ ದಿನ ಬೇರೆ ಬೇರೆ ಗಣಪನ್ ನೋಡಾಕ ಅಲ್ಲೇ ಅಲ್ಲೇ ಹೋಗ್ತೇವಿ. ನಮ್ದು ಅಜ್ಜಾರ್ ಮನಿಗೆ, ಕಸಿನ್ ಮನಿಗೆ, ಇಲ್ಲ ಫ್ರೆಂಡ್ಸ್ ಮನಿಗೆ ಹಂಗ ಹಿಂಗ್ ಹೋಗ್ತೇವಿ.
ಸತ್ಯನಿಷ್ಠ ನಿನಗೆ ಸುಪ್ರದಕ್ಷಿಣೆ.
ಗಣೇಶನ್ ತರೋದು ಇಡೋದು ಒಂದು ದೊಡ್ಡ ಇದು ಅಲ್ಲ, ಅದೇನದು ಅದ್ರೊಳಗ್ ಪದ್ಧತಿ ಇರ್ಬೇಕು. ಮನಿ ಒಳಗ್ ಪದ್ಧತಿ ಇದ್ರಷ್ಟ ಇದ್ರೆ ಏನೋ ಒಂದ್ ಸ್ವಲ್ಪ ಚಲೋ ಆಗುತ್ತ ಅಂತ ಹೇಳ್ತಾರ.
ಜಯ ಜಯ ಜಗಜ್ಯೋತಿ,
ನಮ್ ಫ್ಯಾಮಿಲಿ ಒಳಗಂತೂ ಪದ್ಧತಿ ಇರ್ಲಿಲ್ಲ. ಬಟ್ ಈ ಸರಿ ಹೆಂಗೋ ಗಣಪ ಬಂದಾನ ಅಂತ ಹೇಳಿ ಅವಂಗೆಲ್ಲ ಅಲಂಕಾರ ಮಾಡಿ ಎಲ್ಲಾರ್ಗು ಫೋನ್ ಹಚ್ಚಿ ಕೇಳ್ಕೊಂಡು ಹೆಂಗ್ ಹೆಂಗ್ ಅಂತ ಮಾಡಿದ್ವಿ.
ಸಪ್ತಲೋಕ ಕೀರುತಿ, ಪ್ರಥಮ ಪೂಜೆಗಧಿಪತಿ.
ನೀಡಿದ ವರವನು ಕರುಣಾಮಯನ ದಿನಮಣಿ ರಾಜ ಋಷಿ.
ನಾನಂತೂ ಫುಲ್ ಖುಷ್. ಅದೇನೋ ಗೊತ್ತಿಲ್ಲ, ನಮ್ಮ ಮನ್ಯಾಗ ಮೂರು ಮಂದಿ ಭಾಳ ಖುಷಿ ಇದ್ವು. ನಮ್ಮ ತಮ್ಮ ಒಬ್ನ ಹಿಂಗಿಂಗ ಹಿಂದಿಂದ ನಾವಲ್ಲೇ ನನಗೆ ಗೊತ್ತಿಲ್ಲ ಏನು ಅಂತ ಹಿಂಗಿಂಗ ಓಡಾಡಕತ್ತಿದ್ದ. ನಮ್ಮ ಕಂಪ್ನಿ ಒಳಗೆ ಸ್ಪೀಕರ್ ಕೊಟ್ಟಿದ್ರು ದೀಪಾವಳಿ ಗಿಫ್ಟ್ ಅಂತ ಫ್ರೀ. ಹಾಡ್ ಹಚ್ಬಿಟ್ಟು ಗಣೇಶನ್ ಪೂಜೆ ಮಾಡಾಕತ್ತಿದ್ವಿ. ನಾವು ಒಬ್ರು ಫಸ್ಟ್ ಟೈಮ್ ಅಲ್ಲ, ಹೆಂಗ್ ಪೂಜೆ ನಮಗೇನು ಗೊತ್ತಿಲ್ಲ ಅಂತ ಸ್ವಾಮಿ ಅವ್ರನ್ನ ಕರೆದಿದ್ವಿ. ಬಟ್ ಸ್ವಾಮಿ ಹೈ ಡಿಮಾಂಡ್ ಅಲ್ಲಿ ಇದ್ರು ಗೊತ್ತಾ. ಮೂರ್ ಗಂಟೆಕ ರಾಹು ಕಾಲ ಐತಿ, ಅದ್ರೊಳಗ ಪೂಜೆ ಮಾಡ್ಬೇಕಂತ ಹೇಳಿದ್ರು. ನಾವೊಬ್ರು ಕರ್ದಿದ್ವಿ, ಅವ್ರು ಆ ಮನಿ ಈ ಮನಿ ಈ ಮನಿ ಅಂತ ಹೇಳಿ ನಮ್ಮ ಮನಿಗ್ ಬರ್ಲೇ ಇಲ್ಲ. ಸೊ ಅಷ್ಟ್ರಾಗ ನಾವ ಎರಡ್ ಗಂಟೆ ತನ ಏನ್ ಮಾಡ್ಬೇಕು ಅಂತ ಹೇಳಿ ಖಾಲಿ ಹಂಗ ಗಣಪನ್ ಕುಂತ ಪೂಜೆ ಮಾಡ್ಲಾರ್ದ ಇಟ್ಕೊಂಡ್ ಕುಂತಂಗ್ ನೋಡ್ಕೊಂಡ್ ಕುಂತಿದ್ವಿ. ನಾವ ಮಾಡಿದ್ರಾತಂತ ಹೇಳಿ ನಮ್ಮ ಅಪ್ಪಾಜಿನೇ ಎಲ್ಲಾ ಪೂಜೆ ಮಾಡಿದ್ರು, ಬೇಸಿಕ್ ಪೂಜೆ. ಅದಾದ್ಮೇಲೆ ಸ್ವಾಮಿ ಬಂದ್ ಇನ್ನೊಂದ್ಸರಿ ಪೂಜೆ ಮಾಡ್ಲಿ ಅಂತ ಹೇಳಿ. ಅಷ್ಟ್ರಾಗ ನನ್ಗ ಗೊತ್ತಿಲ್ಲ ಅದೆಲ್ಲಿಂದ ಭಕ್ತಿ ಬಂತೋ ಏನೋ, ನಮ್ಮ ಮನ್ಯಾಗ ನನ್ಗೆ ಈ ತರ ನೋಡೇ ಇಲ್ಲ, ಈ ತರ ಇವ್ಳಿಗೆ ಏನ್ ಆಗ್ಬಿಟ್ಟೈತಿ ಅಂತ ಹೇಳಿ ಅವ್ರು ವಿಚಾರ ಮಾಡಾಕತ್ ಬಿಟ್ಟಿದ್ರ. ಪೂರಾ ಒಂದಿನ ನಾ ಮನಿ ಬಿಟ್ಟು ಹೋಗಿಲ್ಲ, ಗಣಪ ಇರೋತನ ಗಣಪನ್ ಮುಂದೆ ಕುತ್ಕೊಂಡ್ ನೋಡ್ಕೊಂತ ಕುಂತೇನ್ ನಾನು. ಏನೇನ್ ಮಾಡಿದ್ ತೋರ್ಸ್ತೀನಿ ತಡಿ ನಿಮಗ.
ದಿವ್ಯ ದಿವ್ಯ ಮೂರುತಿ, ನಮ್ಮ ಭವ್ಯ ಬಾಳ ಸಾರಥಿ, ಅಗ್ರಪೂಜೆಗಧಿಪತಿ.
सर्वकार्येषु
सर्वांगी सुंदर उभी शेंदुराची, कंठी सडके माळ मुक्ता फळाची. जय देव जय देव तुझ गौरी गौरा, चंदनाची मूर्ती कुंकुम केशरा, हिरे जडित मुकुट शोभा सुंदरा, कल्ली गगन्या जय देव जय देव.
शेंदुराची कंठी जळके माळ मुक्ता फळांची. जय देव जय देव जय देव जय देव जय मंगलमूर्ती हो श्री मंगलमूर्ती, दर्शन मात्रे मन कामना पूर्ती. जय देव जय देव.
केशवं रामनारायणं कृष्णदामोदरं गोपिकावल्लभं.
ಇಷ್ಟ್ರಾಗ ಮನಿ ಎಲ್ಲ ಊರ್ ಮಂದಿಗೆಲ್ಲ ಗೊತ್ತಾಗ್ಬಿಡ್ತ, ನಮ್ಮ ಓಣ್ಯಾಗ ಏನೂ ಉಳಿಯಂಗಿಲ್ಲ ಭಾಷೆ. ಸೊ ನಮ್ಮ ಕಾಕಾಗೂ ನಾವು ಫೋನ್ ಹಚ್ಚಿ ಹೇಳ್ಬಿಟ್ಟಿದ್ರು ನಮ್ಮ ಅಪ್ಪಾಜಿ, ಎಲ್ಲಾರು ಬಂದ್ರು. ಗಣಪತಿ ಬಂದಾನ ನಮ್ಮ ಮನಿಗೆ ಅಂದ್ಕೊಳೆ ಅಂತ್ರು ನೋಡಾಕಂತ್ರ ಎಲ್ಲಾರು ಬರಾಕತ್ತಿದ್ರು. ತೋರಿಸ್ತೇನೆ ನಿಮ್ಗೆ ಒಂದೊಂದು.
ನಂದಿ ವಾಹನ ನಾಗಭೂಷಣ ನಿರುಪಮ ಗುಣ ಸದನ, ನಂದಿ ವಾಹನ ನಾಗಭೂಷಣ ನಿರುಪಮ ಗುಣ ಸದನ, ನಟನ ಮನೋಹರ ನೀಲಕಂಠ ಸಾಯಿ, ನಟನ ಮನೋಹರ ನೀಲಕಂಠ ಸಾಯಿ, ನೀರಜ ದಳ ನಯನ ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ, ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ.
ಮಾಡೋದ್ ನೋಡಿ ನನ್ ಕಾಕಾನು ಸರ್ಪ್ರೈಸ್ ಆಗ್ಬಿಟ್ಟಿದ್ದ, ಏನಾತು ಈಕಿಗೆ ಅಂತ ಹೇಳಿ. ಆಶ್ರಮ ಸೇರೋ ಎಲ್ಲಾ ಗುಣಗಳು ಕಾಣಿಸಾತಾವ್ ನನ್ ಕಡೆ. ಅಷ್ಟಾಗ ಸ್ವಾಮೀಜಿ ಬಂದ್ರು, ಸ್ವಾಮೀಜಿ ಬಂದ್ರು, ಅವರು ಒಂದ್ ಸ್ವಲ್ಪ ಪೂಜೆ ಮಾಡ್ಸಿದ್ರು ಗಣಪತಿನ.
ಜಯ ಮಂಗಳವಾಗಲಿ ಸದ್ಗುರುವರಿಗೆ. ಜೈ ಮಂಗಲಂ ಸಾಂಬ ಜೈ ನಮ ಪಾರ್ವತಿ ಪತಿ ಶಿವ ಹರ ಮಹಾದೇವ. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಶ್ರೀ ಜಗದ್ಗುರು ಗಜಾನನ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಸಾಂಬ ಜೈ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಬಪ್ಪರೆ ಬಪ್ಪ ಬಪ್ಪರೆ ಬಪ್ಪ.
ಅಂತೂ ಇಂತೂ ಗಣಪತಿ ಪೂಜೆ ಅಫಿಷಿಯಲಿ ಸ್ವಾಮೀಜಿ ಕಡೆಯಿಂದ ಮಾಡಿಸಿ ನಾವು ಖುಷಾಗಿ ಊಟ ಮಾಡಿದ್ವಿ. ಎಲ್ಲಾರು ವಿಚಾರ ಮಾಡಾಕತ್ತಿದ್ರು ಏನಾತು ಅಲ್ಲ, ನಮ್ಮ ಮನ್ಯಾಗ ಅಷ್ಟೇ ಇಟ್ಟಿಲ್ಲ, ಇದು ಓಣ್ಯಾಗಿನ ಹುಡುಗರ ಕೆಲ್ಸನ. ಹೋದ್ ವರ್ಷ ಇದು ಮೂರು ವರ್ಷದಿಂದ ನಡೆದೈತಿ. ನಮ್ಮ ಅಜ್ಜಾರ್ ಮನ್ಯಾಗೂ ಪದ್ಧತಿ ಇರ್ಲಿಲ್ಲ, ಹಿಂಗ ಇಟ್ಬಿಟ್ಟಿದ್ರ. ಈಗ ಅವ್ರು ಮಾಡ್ಕೊಂಡ್ ಹೊಂಟಾರ ಎಲ್ಲಾ ವರ್ಷ. ನಮ್ದು ಗೊತ್ತಿಲ್ಲ ಏನಾಗತ್ತಂತ ಹೇಳಿ. ಆ, ಈ ವರ್ಷ ಅಂತೂ ಹೆಂಗ ಗಣಪ ಬಂದಾನ, ನಾವು ಈ ವರ್ಷದ ವಿಚಾರ ಮಾಡೋಣ ಅಂತ ಹೇಳಿ. ಸೊ ಊಟ ಮಾಡಿದ ಕೂಡ ಎಲ್ಲಾರು ಅದ ಹನ್ನೆರಡು ಗಣಪತಿ ಇಟ್ಟಾರ ಗೊತ್ತಾ, ಓಣ್ಯಾಗ ಹನ್ನೆರಡು ಮಂದಿಗೆ ಹನ್ನೆರಡು ಗಣಪತಿ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳಿ ಇಟ್ಬಿಟ್ಟಾರ. ಪದ್ಧತಿ ಇಲ್ಲ ಅಂದ್ರೆ ಈ ತರ ಫೋರ್ಸ್ ಮಾಡಿ ಇಡೋದು ಅದೇನು ಒಂಥರ ಒಳ್ಳೇದಲ್ಲ ಅನ್ಸುತ್ತ. ಬಟ್ ಒಂದನೇ ಸರಿ ಬಂದಾನ ಅಂತ ಹೇಳಿ ನಾವು ಪೂಜೆ ಗೀಜೆ ಮಾಡಿ ಗಣಪನ್ನ ಖುಷಿ ಖುಷಿಯಿಂದ ಬರ್ಕೊಂಡು ಆಮೇಲೆ ಒಂದ ದಿನದಾಗ ಗಣಪತಿ ಇಟ್ಟು ಮತ್ತ ಒಂದ ದಿನಾಗ ಬಿಡಾಕ ವಿಚಾರ ಮಾಡಿದ್ವಿ.
ಹಿಂದ.
ಸಂಜಿಕ ಗಣಪತಿ ವಿಸರ್ಜನೆ ಟೈಮ್ನಾಗ ಇನ್ನೊಂದ್ಸರಿ ಪೂಜೆ ಮಾಡ್ತಾರ. ಅವಾಗ ಮಂಗಳಾರತಿ ಎಲ್ಲ ಹಾಡ್ಬಿಟ್ಟು ಗಣಪತಿ ವಿಸರ್ಜನೆ ಮಾಡ್ತಾರ.
ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ. ಮೋಕ್ಷವಾಹನ ಶಂಕರ ನಾಮ ಉಚ್ಚಾರವ ಮಾಡಿಸಿದಿ, ಗುರುವರ ಚಾರವ ಮಾಡಿಸಿದಿ. ಶ್ಯಾಮ ರಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿದಿರಿ, ಗುರುವರ ಶಾಂತಿಯ ಬೀರಿದಿರಿ. ಶರಣ ಭಜಕರ ತ್ವರಿತದಿ ನಾಶಿಸಿದಿ, ಗುರುವರ ತ್ವರಿತದಿ ನಾಶಿಸಿದಿ. ವರಭೂರಕಾಪುರ ದೈವದಿಂದ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ
ಗಣಪಗೆ ಏನೇನ್ ಇಷ್ಟ ಏನೋ ಅದೆಲ್ಲ ಅವತ್ತಿನ ದಿನ ಮೋದಕ ಗಿದ್ಕ ಎಲ್ಲ ಮಾಡಿ ಎಡಿ ಹಿಡಿದು ಮಂದಿಗೂ ಕರೆದು ಲಾಸ್ಟ್ಗೆ ಪೂಜೆ ಮಾಡಿ ಪ್ರಸಾದ ಕೊಟ್ಟು, ನಾವು ಹಳೇ ವರ್ಷದ್ದು ಹೋದ ವರ್ಷದ ದೀಪಾವಳಿ ಒಳಗೆ ಚುರ್ಚುರು ಬತ್ತಿ ಇದ್ದು ಚುಚ್ಚುರು ಬತ್ತಿ ಹಚ್ಚಿ, ನನಗೆ ಪೊಲ್ಯೂಷನ್ ಅಂದ್ರೆ ಆಗ್ ಬರಲ್ಲ ಈ ಥರ ಅಷ್ಟು ಕಡಿಮೆನ ಇಷ್ಟಿನ ಬಾಲಗಣಪ ಇದ್ದ ಅಂತ ಹೇಳ್ಬಿಟ್ಟು ಒಂದೆರಡು ಚುಚ್ಚುರು ಬತ್ತಿ ಇದ್ವಲ್ಲ ಅವನ್ನ ಹಚ್ಚಿ ಬೆಳಗಿ ನಾವು ಗಣಪತಿ ವಿಸರ್ಜನಕ್ಕ ಹೊಂಟ್ವಿ.
ಗುರುವಿನ ಅನುರಾಗ ಭಕ್ತಿಯಲಿ ಜನನ ಮರಣ ರಹಿತ ಜಂಗಮಕ್ಕೆ
ಇದು ನಮ್ಮ ಅಜ್ಜಾರ್ ಮನಿ ಗಣಪತಿ, ಇಲ್ಲೇ ನಮ್ಮ ಮನಿ ಬಾಜುಕ ಅದಾರ. ಐದ್ ದಿನದ ಗಣಪತಿ. ಈಗ ನಮ್ಮ ಮನ್ಯಾಗ ಗಣಪತಿ ಇರ್ಲಿಲ್ಲ ಅಂದ್ರೆ ಅಲ್ಲೇ ಅವ್ರ ಮನ್ಯಾಗ ಹೋಗ್ತಿದ್ವಿ. ಸೊ ಅವ್ರ ಮನಿ ಗಣಪತಿ ವಿಸರ್ಜನಕ್ಕೂ ಹೋಗೋದು. ಇಲ್ಲಿ ಎಲ್ಲಾರು ಕೂಡಿನ ಮಾಡ್ತಾರೆ, ಏನ ಫಂಕ್ಷನ್ ಇರ್ಲಿ ಏನೇ ಇರ್ಲಿ. ಸೊ ಅವ್ರ ಮನಿ ಗಣಪತಿನೂ ನೋಡ್ಬಿಟ್ರು, ಭಾಳ ಚಂದ ಅರೇಂಜ್ ಮಾಡಿದ್ರ ಅವ್ರು. ಅವ್ರಿಗೆ ಗೊತ್ತಿತ್ತು ಗಣಪ ಬರ್ತಾನ ಅಂತ ಹೇಳಿ, ನಮಗ್ ಸರ್ಪ್ರೈಸ್ ಗಿಫ್ಟ್ ಆಗಿ ಬಂದ ಗಣಪ. ಸೊ ಗಣಪ ಅವನ ಜೊತಿ ಅದೇನೋ ಒಂಥರ ಕನೆಕ್ಷನ್ ಬೇರೆ ಇತ್ತು. ಪೂರ್ತಿ ದಿನ ಗಣಪನ ಮುಂದೆ ಕುಂತಿದ್ದೆ ನಾನು. ಅವ್ರ ಮನಿ ಗಣೇಶ ವಿಸರ್ಜನಕ್ಕೂ ಹೋದ್ವಿ. ಐದನೇ ದಿನಕ್ಕ ಹೋಗಿ ಅಲ್ಲೇನು ಎಲ್ಲ ಇದೇ ತರಾನ ಮಾಡ್ತಾರ, ಮಂಗಳಾರತಿ ಆಡ್ತಾರ, ಎಲ್ಲ ಮಾಡ್ತಾರ. ಬಟ್ ಅವ್ರು ಒಂದ್ ಸ್ವಲ್ಪ ಜಾಸ್ತಿ ಚುಚ್ಚುರ್ ಬತ್ತಿ, ಆಮೇಲೆ ಭಾಳ ಮಂದಿ ಹುಡುಗರು ಅದಾರ ಅವ್ರ ಮನ್ಯಾಗ ಅಂತ ಹೇಳಿ ಪಟಾಕ್ಷಿ ಗಿಟಾಕ್ಷಿ ಎಲ್ಲ ಹಾಡ್ಸಿದ್ರು. ಇಷ್ಟೆಲ್ಲ ಹೇಳಿ ಬಪ್ಪರ ಬಪ್ಪ ಮೋರ್ಯ ಅಂತ ಹೇಳಿ ಗಣಪನ ವಿಸರ್ಜನಕ್ಕೆ ಹೊಂಟ್ವಿ ನಾವು.
ಗುರು ನಮಗೆ ಮಾಡಿದ ಫಲದಿಂದ ಹುಟ್ಟಿದ ದೇವನೆಂದು ಕರೆಯಿರಿ ಜ್ಞಾನಪೂರ್ಣಂ ಜಗಂಜ್ಯೋತಿ.
Ganapati Bappa, Ganapati Bappa, Ganapati Bappa,
ಬಪ್ಪರೆ ಬಪ್ಪ, ಬಪ್ಪರೆ ಬಪ್ಪ, ಬಪ್ಪರೆ ಬಪ್ಪ.
Ganapati Bappa, Ganapati Bappa.
ಅಷ್ಟೇ ಇರ್ಲಿ, ಮೂರ್ ಸಲ ಮಾಡ್ಬೇಕು ನೋಡು. ಮೂರನೇ ಸಲಕ್ ತಳಗ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ.
ಗಣೇಶ್ ಒಂದ್ ದಿನಾರ ಇರ್ಲಿ, ಐದ್ ದಿನಾರ ಇರ್ಲಿ, ಮನ್ಯಾಗಿರೋದು ಫೀಲಿಂಗ ಬೇರೆ. ಅದು ಒಂಥರ ಫೆಸ್ಟಿವ್ ಮೂಡ್ ಆನ್ ಆಗ್ಬಿಡತ್ತ ಅವಾಗ. ನೆಕ್ಸ್ಟ್ ದಿನ ನಾವು ಎಲ್ಲಿ ಹೋಗಿದ್ವಿ ಗೊತ್ತನ? ರಶ್ ಒಳಗ, ಮಳಿ ಒಳಗ ಛಬ್ಬಿ ಗಣಪತಿ ನೋಡಕ್ ಹೋಗಿದ್ವಿ. ಆ ವಿಡಿಯೋನು ಹಾಕೇನಿ ನೋಡ್ರಿ. ಇಷ್ಟ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you so much for watching.